ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ರೈತರಿಗೆ ಹೊಸ ಅಪ್ಡೇಟ್ ಬಂದಿರತ್ತೆ, ಒಂದು ಭರ್ಜರಿ ಗುಡ್ News ಆಗಿರತ್ತೆ, ಸಾಲ ಮನ್ನಾ. ಹೌದು ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಇಷ್ಟು ಜಿಲ್ಲೆಯಲ್ಲಿ ಸಾಲ ಮನ್ನಾ, ಅದ ನಂತರ ಬೇರೆ ಒಂದು ರಾಜ್ಯದಲ್ಲಿ ಇಷ್ಟು ರಾಜ್ಯದಲ್ಲಿ ಸಾಲ ಮನ್ನಾ ಅಂತೇಳಿ ಒಂದು ಲಿಸ್ಟ್ ಪ್ರಕಾರ ತಿಳಿಸ್ಕೊಟ್ಟಿದ್ದಾರೆ. ಅದ್ರ ಬಗ್ಗೆನೇ ಮಾತಾಡ್ತಾ ಇರೋದು. ಈಗಾಗಲೇ ಮಹಾರಾಷ್ಟ್ರ ರಾಜ್ಯದಲ್ಲಿ, ಅದರ ನಂತರ ಸುತ್ತಮುತ್ತಲ ರಾಜ್ಯಗಳಲ್ಲಿ ಸುಮಾರು 1000 ಕೋಟಿ ರೈತರ ಮೇಲಿರುವಂತಹ ಸಾಲ ಮನ್ನಾ ಮಾಡಿದ್ದಾರೆ. ಅದ್ರ ಬಗ್ಗೆನೇ ತಿಳಿಸ್ಕೊಡ್ತೇನೆ. ಎಲ್ಲ ಕೂಡ ಕೇಂದ್ರ ಸರ್ಕಾರ ತೀರಿಸಿದೆ, ಬಡ್ಡಿ ಸಮೇತ ತೀರಿಸ್ಕೊಟ್ಟಿದ್ದಾರೆ. ಈಗ ಕರ್ನಾಟಕ ರಾಜ್ಯದ ಪಾಳೆ ಬರ್ತಾ ಇದೆ. ಆ ಒಂದು ಪಾಳೆಗೆ ಸಂಬಂಧಪಟ್ಟಂತೆ ಏನೆಲ್ಲ ಡಾಕ್ಯುಮೆಂಟ್ಸು ಆ ಒಂದು ಜಿಲ್ಲೆ ಈ ಒಂದು ಜಿಲ್ಲೆ ಎಲ್ಲ ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಿಮ್ಗೆ ಹೊಸ ಅಪ್ಡೇಟ್ ಬರ್ತಾನೆ ಇರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ, ಈ ಒಂದು ರೈತರಿಗೆ ಕೇಂದ್ರ ಸರ್ಕಾರದಿಂದ ಗೊಬ್ಬರ ಕೊಡ್ತಿದ್ದಾರೆ, ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಕೇಂದ್ರ ಸರ್ಕಾರದಿಂದ ಉಚಿತವಾಗಿ ರಾಜ್ಯ ಸರ್ಕಾರದಲ್ಲಿರುವಂತ ರೈತರಿಗೆ ಗೊಬ್ಬರ ಕೊಡ್ತಿದ್ದಾರೆ. ಕೆಲವು ಜನರಿಗೆ ಈಗಾಗಲೇ ಒಂದು ಮಾಹಿತಿ ಗೊತ್ತಾಗಿರ್ಬೇಕು. ಈ ಒಂದು ರಾಜ್ಯ ಸರ್ಕಾರದಲ್ಲಿರುವಂತ ಯಾವ ಒಂದು ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ ಇದೆ. ಈ ಒಂದು ಕಾಂಗ್ರೆಸ್ ಸರ್ಕಾರ ಕೇಂದ್ರ ಸರ್ಕಾರದಿಂದ ಉಚಿತವಾಗಿ ಕೊಟ್ಟಿರುವಂತಹ ಗೊಬ್ಬರವನ್ನ ಹಣಕ್ಕೆ ಮಾರ್ತಾ ಇದೆ. ನಾನೇನ್ ಹೇಳ್ತಾ ಇದ್ದೆ ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಕೇಂದ್ರ ಸರ್ಕಾರದಿಂದ ಏನು ಉಚಿತವಾಗಿ ಗೊಬ್ಬರ ಕೊಟ್ಟಿದಾರಲ್ಲ, ಎಲ್ಲರಿಗೆ ರೈತರಿಗೆ ಅನುಕೂಲ ಆಗ್ಲಿ, ಉದ್ಧಾರ ಆಗಲಿ. ಈಗ ಕಾಟೇರ ಫಿಲ್ಮ್ದಲ್ಲಿ ಯಾವ ರೀತಿಯಾಗಿದೆ ಅಲ್ಲ, ಅದೇ ರೀತಿಯಾಗಿ ಇವರು ಕೂಡ ರಾಜ್ಯ ಸರ್ಕಾರದಲ್ಲಿ ಮಾಡ್ತಿದ್ದಾರೆ. ಉಚಿತವಾಗಿ ಕೇಂದ್ರ ಸರ್ಕಾರದಿಂದ ಗೊಬ್ಬರ ಕೊಟ್ಟಿದ್ದಾರೆ, ಬಟ್ ಅದನ್ನು ರಾಜ್ಯ ಸರ್ಕಾರದ ಕಾಂಗ್ರೆಸ್ ಸರ್ಕಾರ ಈ ಒಂದು ರೈತರಿಗೆ ಹಣದ ರೂಪದಲ್ಲಿ ಮಾರ್ತಾ ಇದೆ. ಇದೆಷ್ಟು ನ್ಯಾಯ ನೀವೇ comment ನಲ್ಲಿ comment ಮಾಡಿ. ರೈತರದು ಹೊಟ್ಟೆ ಮೇಲೆ ಬಡದು ಈ ಒಂದು ಸರ್ಕಾರ ತಿಂತಿದೆಯಲ್ಲ, ಇವರಿಗೆ ನಾಚಿಕೆಲ್ಲ, ಮಾನಿಲ್ಲ, ಮರ್ಯಾದೆಲ್ಲ, ಎಲ್ಲ ಮೂರು ಬೀಟೆ ನಿಂತಿದ್ದಾರೆ. ಮತ್ತು ರೈತರಿಗಾಗಿನೇ ಆ ಒಂದು ಯೋಜನೆ ಈ ಒಂದು ಯೋಜನೆಯಲ್ಲಿ ಮೀಸಲಾತಿ ಇಟ್ಟಿರುವಂತ ಹಣ ಕೂಡ ಇವರು ಗುಳು ಮಾಡಿಬಿಟ್ಟಿದ್ದಾರೆ. ಅರ್ಥ ಆಗ್ತಿದೆ ಅಂತ ಅನ್ಕೋತೇವೆ. ಮೀಸಲಾತಿಯಲ್ಲಿ ತೆಗೆದಿಟ್ಟಿರುವಂತಹ ಹಣ ಕೂಡ ಇವರು ಈ ಒಂದು 5 ಗ್ಯಾರಂಟಿಯಲ್ಲಿ ಉಪಯೋಗ ಮಾಡ್ಕೊಂಡಿದ್ದಾರೆ. ಇನ್ನು ಗ್ಯಾರಂಟಿ ಕೊಡೋದ ಆಗದಕ್ಕೆ ಒದ್ದಾಡ್ತಿದ್ದಾರೆ. ಅದೇ ಒಂದು ಯೋಜನೆಗಳನ್ನ 5 ತಿಂಗಳಿಗೊಮ್ಮೆ, 6 ತಿಂಗಳಿಗೊಮ್ಮೆ, 7 ತಿಂಗಳಿಗೊಮ್ಮೆ ಕೊಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಇದೆಷ್ಟು ನ್ಯಾಯ comment ಮಾಡಿ. ಪಾಯಿಂಟ್ ನಂಬರ್ 1. ಇನ್ನು ಕೇಂದ್ರ ಸರ್ಕಾರದಿಂದ ಇದೊಂದು ಡಿಸಿಷನ್ ತಗೊಂಡಿದೆ, ಇದು ಕೂಡ ರಾಜ್ಯ ಸರ್ಕಾರಗಳು ಮಾಡಬಹುದು. ಈಗೆಲ್ಲ ಒಂದು ರೈತರದ್ದು ಸಾಲ ಮನ್ನಾ ಮಾಡ್ತೇನೆ ಅಂತ ಹೇಳಿ ಹಣ ಕೂಡ ರಿಲೀಸ್ ಮಾಡುವಂತ ಪರಿಸ್ಥಿತಿ ಬಂದಿದೆ ಕೇಂದ್ರ ಸರ್ಕಾರದಿಂದ. ರೈತರದ್ದು ಸಾಲ ಮನ್ನಾ ಮಾಡ್ಬೇಕಂತೇಳಿ ಆ ಒಂದು ಹಣ ಕೂಡ ಗುಳು ಮಾಡುವಂತ ಪರಿಸ್ಥಿತಿ ಬಂದ್ರು ಬರ್ಬೋದು ರಾಜ್ಯ ಸರ್ಕಾರ, ಈ ಒಂದು ಕಾಂಗ್ರೆಸ್ ಸರ್ಕಾರ. ನೋಡಿ ಸ್ನೇಹಿತರೆ, ಈಗ ಈ ಒಂದೆಲ್ಲ ಪೀಠಿಗೆ ಹಾಕೋದಕ್ಕೆ ಮೂಲ ಕಾರಣ ಏನಂದ್ರೆ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಅದ ನಂತರ ರಾಜಸ್ಥಾನ ಉಳಿದಂತ ಒಂದು ರಾಜ್ಯಗಳಲ್ಲಿ ಸಾಲ ಮನ್ನಾ ಮಾಡ್ತಿದ್ದಾರೆ 1000 ಕೋಟಿ. ಅದ ನಂತರ ಈಗ ರೈತರ ಮೇಲೆ ಇಷ್ಟಿಷ್ಟು ಅಂತ ಏನ್ ಇರೋದಿಲ್ಲ, ಅದೆಲ್ಲ ಒಂದು ಬಡ್ಡಿ ಸಮೇತ ಸಾಲವನ್ನ ಮನ್ನಾ ಮಾಡ್ತಿದ್ದಾರೆ. ಇದ್ರ ಬಗ್ಗೆನೇ ಮಾಹಿತಿ ಬಂದಿರತ್ತೆ. ಕರ್ನಾಟಕ ರಾಜ್ಯದ ಇನ್ನೂ ಲಿಸ್ಟ್ ನಲ್ಲಿ ಹೆಸರು ಬಂದಿಲ್ಲ. ಆ ಒಂದು ಲಿಸ್ಟ್ ನಲ್ಲಿ ಹೆಸರು ಬತ್ತಂದ್ರೆ ವಿಡಿಯೋ ಮಾಡಿ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತಾನೆ. ಮತ್ತೆ ಕೆಲವು ಜನ ಈಗಾಗಲೇ ವಿಡಿಯೋ ಮಾಡಿ ತಿಳಿಸ್ಕೊಡ್ತಿದ್ದಾರೆ. ಆಗಸ್ಟ್ ತಿಂಗಳಲ್ಲಿ 5ನೇ ತಾರೀಕು 6ನೇ ತಾರೀಕು ಈ ಕೆಲಸ ಮಾಡಿ, 30ನೇ ತಾರೀಕು ಕೆಲಸ ಮಾಡಿ, ಆಗಸ್ಟ್ ಮುಗಿಯೋದ್ರೊಳಗಾಗಿ ಈ ಕೆಲಸ ಮಾಡಿ, ಅದ ನಂತರ ಸೆಪ್ಟೆಂಬರ್ ಮುಗಿಯೋದ್ರೊಳಗೆ ಈ ಕೆಲಸ ಮಾಡಿ, ಅದರ ನಂತರ ಅಕ್ಟೋಬರ್ ಮುಗಿಯೋದ್ರೊಳಗೆ ಈ ಕೆಲಸ ಮಾಡಿ ಅಂತ ಹೇಳ್ತಿದ್ದಾರೆ. ಅಂತ ಒಂದು ಮಾಹಿತಿ ಕೇಳ್ಕೊಂಡು ಸುಮ್ಮನೆ ಆ ಒಂದು ಕೃಷಿ ಇಲಾಖೆಗೆ ತೊಂದರೆ ಕೊಡಬೇಡಿ, ಒಂದು ಗ್ರಾಮ ಪಂಚಾಯತಿಗೆ ತೊಂದರೆ ಕೊಡಬೇಡಿ, ತಾಲೂಕ್ ಪಂಚಾಯತಿಗೆ ತೊಂದರೆ ಕೊಡಬೇಡಿ, ಈ ರೀತಿ ಯಾರು ಕೂಡ ತೊಂದರೆ ಕೊಡಕ್ ಹೋಗಬೇಡಿ. ಆ ಸರ್ಕಾರದಿಂದ ಏನ್ ಅಪ್ಡೇಟ್ ಬತ್ತಂದ್ರೆ ನಿಮಗೆ SMS ಬರತ್ತೆ, ಸಾಲ ಮನ್ನಾ ಏನಾದ್ರು ಮನ್ನಾ ಆತಂದ್ರೆ ನಿಮ್ಗೆ SMS ಬರತ್ತೆ, ಸೂಟ್ ಆಗೈತೆ ಇಷ್ಟು ಹಣ ಇಷ್ಟು ಅಂತ ಹೇಳಿ ಅವಾಗ ನೀವು ತಿಳ್ಕೊಬಹುದು. ಅದು ಸುಮ್ಮನೆ ಬೇರೆ ಒಂದು ವಿಡಿಯೋ ನೋಡ್ಕೊಂಡು ನಿಮ್ಮೊಂದು ಟೈಮ್ ಕೂಡ ವೇಸ್ಟ್ ಮಾಡಬೇಡಿ. ಬೇರೆ ಒಂದು ರಾಜ್ಯದಲ್ಲಿ ಮಾಡಿದ್ದಾರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇನ್ನೂ ಇಲ್ಲ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದಾಗಿದೆ, ಏನಂದ್ರೆ ಕೇಂದ್ರ ಸರ್ಕಾರದಿಂದ ಉಚಿತವಾಗಿ ಗೊಬ್ಬರ ಕೊಡ್ತಿದಾರಲ್ಲ, ಅದು ರಾಜ್ಯ ಸರ್ಕಾರದಲ್ಲಿ ಮಾರ್ಕೋತಿದ್ದಾರೆ ಹಣಕ್ಕೆ, ಹಣದ ಆಶಯಕ್ಕಾಗಿ ರಾಜ್ಯ ಸರ್ಕಾರದಲ್ಲಿ ಮಾರ್ಕೋತಿದ್ದಾರೆ. ಇದೊಂದು ಅನ್ಯಾಯ ಆಗ್ತಾ ಇದೆ ರೈತರಿಗೆ. ಇದ್ರ ಬಗ್ಗೆ ಸ್ವಲ್ಪ ರೈತರು ಹೋರಾಟ ಮಾಡಿ, ಅದ ನಂತರ ಇಲ್ಲ ಅಂದ್ರೆ ಸರ್ಕಾರಕ್ಕೆ ಸ್ವಲ್ಪ ಮನವಿ ಪತ್ರ ಸಲ್ಲಿಸಿ, ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರಾ, ಅದರ ನಂತರ ಯಾಕೆ ಈ ರೀತಿಯ ನಮಗೆ ಹೊಟ್ಟೆ ಮೇಲೆ ಬಡಿತಾ ಇದ್ದಾರಾ, ಸ್ವಲ್ಪ ವಿಚಾರಣೆ ಮಾಡಿದ್ರೆ ರೈತರಿಗೆ ಸ್ವಲ್ಪ ಮರ್ಯಾದೆ ಸಿಗತ್ತೆ, ಬೆಲೆ ಸಿಗತ್ತೆ, ಉಚಿತವಾಗಿ ಸಿಗತ್ತೆ. ಇಲ್ಲ ಅಂದ್ರೆ ನೀವು ಏನೂ ಕೇಳಿಲ್ಲ ಅಂದ್ರೆ ಅವ್ರು ಮುಗೀತು. ರಾಜಕಾರಣಿ ಬರೀ 5 ವರ್ಷ ಇರ್ತಾರೆ, ಅವ್ರ ತಲೆಯಲ್ಲಿ ಅದೇ ಓಡ್ತಾ ಇರತ್ತೆ, ಎಷ್ಟು ಇವತ್ತು ಹಣ ಲೂಟಿ ಮಾಡ್ಬೇಕು, ನಾಳೆ ಎಷ್ಟು ಹಣ ಲೂಟಿ ಮಾಡ್ಬೇಕು, ಅದ ನಂತರ 5 ವರ್ಷದಲ್ಲಿ ಏನೇನೆಲ್ಲ ಕಿತ್ಕೋಬೇಕು ಅದನ್ನೇ ವಿಚಾರ ಮಾಡ್ತಾರ ಹೊರತು ಅವ್ರು ಇರೋದೇ 5 ವರ್ಷ, 5 ವರ್ಷದಲ್ಲಿ ಏನೇನು ಹಣವನ್ನ ಲೂಟಿ ಮಾಡ್ಬೇಕಂತೇಳಿ ಬರೀ ಅದನ್ನೇ ವಿಚಾರ ಇರತ್ತೆ, ಜನರು ಉದ್ಧಾರ ಮಾಡೋದಲ್ಲ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಇಷ್ಟು ಹೇಳ್ತಾ ನಾನು ಮಾತನ್ನ ಮುಗಿಸ್ತೇನೆ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ.